Flash back.
ಅದು ಸುದೀಪ್ ಅಣ್ಣ ಬಂದಿದ ತಕ್ಷಣ ಎಲ್ಲರೂ ಹೆಂಗಾಗ್ಬಿಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ದೇವ್ರು ನಿಂತಿದ್ದಾರೆ, ನಾವೆಲ್ಲ ಭಕ್ತಾದಿಗಳು, ಅವ್ರು ಹೆಂಗ್ ಹೇಳ್ತಾರೆ ಹೆಂಗ್ ವರ ಕೊಡ್ತಾರೆ ನಾವು ಹಂಗೆ ಕೇಳಬೇಕು ಅನ್ನೋದು.
ಮ್ಯಾಟ್ರ್ ಏನು ಅಂತ ಫೈನಲ್ ಆಗ್ಬೇಕು. ನಾನ್ ನಿನ್ ಹಿಂದೆನೆ ಇರ್ತೀನಿ, ಶುರು ಹಚ್ಕೋ.
ನಮ್ಮ ತಂದೆ ಸರ್ ಭಾಳ ಹೆಸರು ಮಾಡಿದಂಥ ಮಹಾನ್ ಕಲಾವಿದ ಅವರು ಬುಲೆಟ್ ಪ್ರಕಾಶ್ ಅವರು ಸರ್. ಅವ್ರ ಮಗ ಆಗಿ ದುರುಪಯೋಗಿಸ್ಕೋಬೇಡಿ ಈ ಸಮಾಜ ನಿಮಗೆ ಕೊಡ್ತಾ ಇರೋ ಗೌರವನ.
ಏನ್ ಪಾಪ ಮಾಡ್ದೆ ಅಂತ ಹುಟ್ಟುಬಿಟ್ಟಿಯೋ ನನಗೆ. ನಿನ್ನನ್ನು ನನ್ನಾಗೆ ಬೆಳೆಸಿದ್ದೀನಿ, ಪ್ರೇಮ ಮೂರ್ತಿನಾಗ ಮಾಡಿದ್ದೀನಿ ಅಂತ ತುಂಬ ನಂಬಿಕೆಯಿಂದ ಹೇಳ್ಕೊಂಡಲ್ಲ.
ರಕ್ಷಕ್ ಅವರೇ, ತಾವು ಮೋಸ್ಟ್ಲಿ ಎಷ್ಟು ಅವ್ರಿಗೆ ಒಂದು ಹನ್ನೊಂದು ಹನ್ನೆರಡು ವಯಸ್ಸು. ಇಶಾನಿ ಅವ್ರು ಬರ್ತಾರೆ. Hi Ishani, I hope you are watching this. ಕಾಗೆ ಕಕ್ಕ ಮಾಡಿಕೊಂಡು ಅದ್ರ ಪಾಡಿಗೆ ಏನೇನೋ ಮಾಡಿಕೊಂಡು ಅದ್ರ ಮಾಡಿ ಓಡಾಡ್ತದೆ, ಸಿಂಪತಿಯಿಂದ ಗೆದ್ಕೊಂಡ್ಬಂದಿದೆ.
ಯಾಕೆ ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ವಾ ಇಶಾನಿ, ನಿಮ್ಮ ಈ ಸಾಹಿತ್ಯ ನನಗೆ ತುಂಬ ಇಷ್ಟ ಆಯಿತು. ಕಾಗೆ ಕಕ್ಕ ಮಾಡ್ತಾ ಇರೋದು ಕಾಣ್ತಾ ಇದೆ, ಬಟ್ ಆ ಕಾಗೆ ಇನ್ನೂ ಮನೆ ಒಳಗಡೆ ಇದೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇಲ್ವಮ್ಮ?
Are you comedy me?
Pratap ಅವರು ಗೆದ್ದು ಉಳ್ಕೊಂಡಿದ್ದಾರೆ ಇಶಾನಿ ಅವರೇ ಒಳಗಡೆ.
ನಾನು ಅದು ಮನೆಗೆ ಹೇಳಿರ್ತೀನಿ, ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಅಂತ ಏನು ಹೇಳ್ತಾ ಇದ್ದೀರಾ, ಮನೆಗೆ ಹೇಳಿರ್ತೀನಿ ಅದನ್ನು. ನಾನು ನಾನು ಸುದೀಪ್ ಅಣ್ಣಗೆ ಹೇಳಿರಲ್ಲ, ನಾನು ದೇವರು ಅಂತ ಹೇಳಿದ್ದೀನಿ ಸುದೀಪ್ ಅಣ್ಣಂಗೆ ಖಂಡಿತ.
ಸಕ್ಕತ್ತಾಗ್ ಕನ್ನಡ ನೀನು ತಗೊಳ್ಳೋಣ.
ಇದೆಲ್ಲ ನನಗೇನಾ?
ಹೂ ಕನ್ನಡ, ಎಲ್ಲ ನಿಂಗೆ.
ನಿಜವಾಗ್ಲೂ ಅದಕ್ಕೆ ಬೇಜಾರಾಗಿದ್ದರೆ ಮತ್ತೊಮ್ಮೆ ಸಾರಿ ಕೇಳ್ತೀನಿ. ಅವರೆಲ್ಲ ನಾನು ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡಿ ನನ್ನ ಬೆಳೆಸ್ಬೇಕಾಗಿರೋರು.
ಇನ್ನೊಂದ್ಸರಿ ಮಾರ್ಕೆಟ್ ಅಲ್ಲಿ ಕಣ್ಣು ಕಾಣಿಸ್ಕೊಂಡ್ರೆ.